ಇನ್ನು ಅರುಣ್ ಯೋಗಿರಾಜ್ ಕೆತ್ತಿದಂಥ ವಿಗ್ರಹ, ಅದರ ವೈಶಿಷ್ಟ್ಯತೆ ಏನು ಎತ್ತ ಅದನ್ನು ಅದರ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ನೋಡಿ, ಅರುಣ್ ಯೋಗಿರಾಜ್ಗೆ ಕಣ್ಣಿಗೆ ತೊಂದರೆ ಆಗಿತ್ತು, ಕಣ್ಣಿನ ಆಪರೇಷನ್ ಆಗಿತ್ತು, ಆದರೂ ಕೂಡ ಅವರು ತಮ್ಮ ಕೆಲಸವನ್ನು ನಿಲ್ಲಿಸಿರಲಿಲ್ಲ. ವೆರಿ ಇಂಪಾರ್ಟೆಂಟ್. ಜೊತೆಗೆ ಏನಂತಾರೆ, ಯಾವ ರೀತಿ ಬರುತ್ತೋ ಏನೋ, ಯಾಕಂದರೆ ಅದು ಮಗುವಿನ ರೀತಿಯಲ್ಲೂ ಇರಬೇಕು, ಜೊತೆಗೆ ಏನು ಅಂತಂದ್ರೆ ಒಂದು ಪ್ರಬುದ್ಧತೆಯೂ ಕಾಣಬೇಕು, ಆ ಮಗುವಿನ ಮುಗ್ಧತೆಯೂ ಕಾಣಬೇಕು, ಆ ಹುಡುಗನ ಮುಗ್ಧತೆಯೂ ಕಾಣಬೇಕು. ಆ ರೀತಿ ಒಂದು ಕಾಲ್ಪನಿಕ ಚಿತ್ರವನ್ನು ಕೆತ್ತುವಂಥದ್ದು ಸಾಮಾನ್ಯ ಸಂಗತಿ ಅಲ್ಲ. ಮೈಸೂರು ಜಿಲ್ಲೆ ಹೆಗ್ಗಡದೇವನಕೋಟೆಯ ಕೃಷ್ಣಶಿಲೆ, ಆ ಕೃಷ್ಣಶಿಲೆಯಲ್ಲಿ ಅರಳಿರುವಂಥ ಅದ್ಭುತವಾದಂಥ ಮೂರ್ತಿ, ಐದು ವರ್ಷದ ಬಾಲರಾಮನ ವಿಗ್ರಹವನ್ನು ಕೆತ್ತಿರುವಂಥದ್ದು. ಬನ್ನಿ, ಅವರ ಪತ್ನಿ ಏನಂತಾರೆ ಅಂತ, ಅವರ ಪತ್ನಿ ವಿಜೇತ, ಬಹುಶಃ ಏನು ಅಂದರೆ ಅವರ ಪತ್ನಿ ಹೆಸರು ವಿಜೇತ, ಆದರೆ ನಿಜವಾದ ವಿಜೇತರು ಅರುಣ್ ಯೋಗಿರಾಜ್.
ಅರುಣ್ ಯೋಗರಾಜ್.
ಇದಕ್ಕೆ ಸಂಬಂಧಪಟ್ಟಂಗೆ ಅವರ ಪತ್ನಿ ಏನು ಹೇಳಿದ್ದಾರೆ, ನಮ್ಮ ಪ್ರತಿನಿಧಿ ಅವ್ರ ಜೊತೆ ಮಾತಾಡಿದ್ದಾರೆ, ಬನ್ನಿ ನೋಡೋಣ.
Ayodhya Rama Mandiraದಲ್ಲಿ ರಾಮಲಲ್ಲ ಮೂರ್ತಿಯ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ಒಂದು ಪ್ರತಿಷ್ಠಾಪನೆ ಆಗ್ತಾ ಇರುವಂಥ ಮೂರ್ತಿಯನ್ನು ಕೆತ್ತನೆ ಮಾಡಿದಂಥ ಅರುಣ್ ಯೋಗಿರಾಜ್ ಏನಿದ್ದಾರೆ, ಅರುಣ್ ಯೋಗಿರಾಜ್ ಅವರ ಪತ್ನಿ ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ಫೈನಲ್ ಆಗಿರುವಂಥ ಒಂದು ರೀತಿಯಲ್ಲಿ ಮೈಸೂರಿಗರಿಗೆ ದೊಡ್ಡ ಖುಷಿ ಇರುವಂಥದ್ದು. ಅವರ ಪತ್ನಿಯನ್ನು ಮಾತಾಡಿಸ್ತಾ ಹೋಗ್ತೇನೆ. ಮೇಡಮ್, ಭಾಳ ದೊಡ್ಡ ಖುಷಿಯಾದಂಥ
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ವಿಚಾರ ಮೈಸೂರಿಗರಾಗಿ ನಿಮಗೆ ಏನು ಅನಿಸುತ್ತೆ ಈ ಕ್ಷಣದಲ್ಲಿ?
ಹೆಮ್ಮೆ ಫೀಲ್ ಆಗ್ತಾ ಇದೆ ಮತ್ತು ತುಂಬ ಖುಷಿ ಆಗ್ತಾ ಇದೆ. ಮಕರ ಸಂಕ್ರಾಂತಿ ಹಬ್ಬದ ಸಿಹಿ news ಬಂದು ನಮ್ಮೆಲ್ಲರ ಫ್ಯಾಮ್ಲಿಗೆ ಒಂಥರ ಸಂತೋಷ ತಂದಿದೆ.
ಒಂದು ರೀತಿಯಲ್ಲಿ ಕೆತ್ತನೆ ಮಾಡಿದಂಥ ದಿನದಿಂದನೇ ಇವ್ರದೇ ಮೂರ್ತಿ ಫೈನಲ್ ಆಗುತ್ತೆ ಅನ್ನುವಂಥ ಮಾತುಗಳಿತ್ತು. ಮಧ್ಯೆ ಎಲ್ಲ ಒಂದು ಗೊಂದಲ ಆಗಿತ್ತು. ಆಗ ಆ ಕ್ಷಣದಲ್ಲಿ ಏನು ಅನಿಸ್ತಾ ಇತ್ತು?
ನಾವು ಅದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ. ನಾವು ಪಾಸಿಟಿವ್ ಆಗೇ ಇದ್ವಿ. ಮತ್ತು ಯಾವಾಗ ಮೂರು ಜನದ್ದು ಆಯ್ಕೆ ಆಗಿದೆ ಅಂತ ಅಂದಾಗಲೇ ಖುಷಿ ಆಗಿತ್ತು. ಮೂರು ಜನದ್ದು ಆ ದೇವಸ್ಥಾನದಲ್ಲೇ ಇಡ್ತಾರಂತೆ.
ಮೂರು ಜನದ್ದು ದೇವಸ್ಥಾನದಲ್ಲೇ ಇರ್ತಾರೆ.
ಹೌದು,
ಮೇಡಮ್, ಈ ಸಂದರ್ಭದಲ್ಲಿ ಗೊಂದಲ ಆಯಿತು, ಈಗ ಒಂದು ರೀತಿಲಿ ಫೈನಲ್ ಆಯಿತು. ಈ ಫ್ಯಾಮಿಲಿ ನಿಮ್ಮ ಜೊತೆ ಮಾತಾಡೋದಂಥ ಸಂದರ್ಭದಲ್ಲಿ ಏನೆಲ್ಲ ಹೇಳ್ಕೊಂಡ್ರು ಮೇಡಮ್?
ಅದೇ ಇಷ್ಟು ವರ್ಷದಿಂದ ತಲೆ ತಲಾಂತರ ಮಾಡ್ಕೊಂಡಿದ್ದ ಹೆಸರನ್ನ ಉಳಿಸ್ಬಿಟ್ರು ಮತ್ತು ಬೆಳೆಸ್ಬಿಟ್ರು ಅಂತ ತುಂಬ ಸಂತೋಷ ಆಗ್ತಾಯಿದೆ. ಅವರಿಗೆ ಅವ್ರ ಗ್ರ್ಯಾಂಡ್ ಫಾದರಿಂದನೂ ನ್ಯಾಷನಲ್ ಅವಾರ್ಡ್ ವಿನ್ನರ್ಸು, ನಮ್ಮ ಮಾವ ಜಕಣಾಚಾರ್ಯ ಅವಾರ್ಡ್ ವಿನ್ನರು, ಈ ಥರನೇ ಬೆಳ್ದು ಬಂದಿರೋ ಕುಟುಂಬ ಕಲೆಯಲ್ಲಿ. ಆದ್ದರಿಂದ ಇವರು ಇನ್ನೂ ಹೆಚ್ಚು ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ.
ಅವ್ರ ತಂದೆ ಕೂಡ ಜೊತೆಗೆ ಇದ್ದಿದ್ರೆ ಭಾಳ ಖುಷಿ ಪಡ್ತಾ ಇದ್ರು ಈ ಸಂದರ್ಭದಲ್ಲಿ.
ಹೌದು, ಅವ್ರಿಗೆ ಮೊದಲ ಗುರು ತಂದೆನೇ. ತಂದೆಯಿಂದನೇ ಕೆಲಸ ಕಲ್ತಿರೋದು. ತಾತನವರು ತಂದೆ ಇದು ನಮ್ಮ ಮಾವನಿಗೆ ಹೇಳ್ಕೊಟ್ಟಿದ್ದು. ಅದ ನಂತರ ಅರುಣ್ ತಂದೆಯಿಂದನೇ ಅರುಣ್ ಕಲ್ತಿರೋದು ವಿದ್ಯೆ ಇದು.
ಮೇಡಮ್, ಅವರು ನೀವು ಫೋನಲ್ಲಿ ಮಾತಾಡಿದ್ರಿ, ಮತ್ತು ಆ ವಿಡಿಯೋನೆಲ್ಲ ನೋಡಿರ್ತೀರ ಆ ಮೂರ್ತಿದು. ಹೇಗೆ ಬಂದಿದೆ ಮೇಡಮ್ ಆ ಮೂರ್ತಿ?
ತುಂಬ ಸುಂದರವಾಗಿದೆ. ಆ ಐದು ವರ್ಷ ಬಾಲಕನಲ್ಲಿ ದೇವರು ನೋಡೋಂಥ ಕಳೆಗಳು ಎಲ್ಲ ಹಾವ ಭಾವ ಎಲ್ಲನೂ ಇದೆ. ಹಾವಭಾವ.
ಯಾವ ಥರ ಅದನ್ನು ಸ್ಟಡಿ ಮಾಡಿದ್ರು ಅಂತ ಅದನ್ನು ಕೆತ್ತನೆ
ಅವರು ಎಲ್ಲ ಆ ನಾಲ್ಕರಿಂದ ಐದು ವರ್ಷದ ಮಕ್ಕಳಿದ್ದು ಎಲ್ಲ ನೋಡ್ತಿದ್ರು ಅನಾಟಮಿ, ಮತ್ತು ಅವ್ರು ಹೇಗೆ ಆಟಾಡುವಾಗ ಅವ್ರದ್ದು ಭಾವಗಳು, ಅವ್ರದ್ದು ಬಾಡಿ ಸ್ಟ್ರಕ್ಚರು ಹೇಗಿರ್ತದೆ, ಆ ಥರ ನೀಟಾಗಿ ಅಬ್ಸರ್ವ್ ಮಾಡಿ ಎಲ್ಲ ನೀಟಾಗಿ ಮಾಡಿದ್ದಾರೆ. ದೇವ್ರ ಥರ ಕಾಣಿಸೋ ಹಾಗೆ ಮೇಲೆ ನಿಂತಿದ್ದು ಬಂದಿದ್ದಾಗೇ ಕಾಣಿಸ್ತದೆ.
ಏನು ಏನು ಹೇಳ್ಕೊಳ್ತಾ ಇದ್ರು ಮೇಡಮ್ ಫೋನ್ ಮಾಡಿ? ಏನು ಖುಷಿ ಯಾವ ಥರ ಹಂಚ್ಕೊಂಡ್ರು ನಿಮ್ಮ ಜೊತೆಗೆ ಅಂತ?
ಅದೇ ತುಂಬ ಸಂತೋಷ ಆಗ್ತಾಯಿದೆ ನನಗೆ. ನಾ ಮಾಡಿದೆ ಅಂತಲೇ ಅನಿಸ್ತಾ ಇಲ್ಲ, ಒಂಥರ ದೇವರೇ ಮಾಡಿಸ್ಬಿಟ್ರು ನನ್ನ ಕೈಯಲ್ಲಿ. ನಮ್ಮ ಅವ್ರ ತಂದೆ ಬಂದು ಅವ್ರ ತಾತಂದು ಆಶೀರ್ವಾದ ಎಲ್ಲ ಸೇರಿ ಈ ಅದ್ಭುತ ಶಿಲೆಯಲ್ಲಿ ದೇವ್ರನ್ನ ತರಿಸಿರೋದು ಅಂತಲೇ ಅಂತಾರೆ.
ಭಾಳ ಖುಷಿ ಪಡ್ತಾರೆ.
ಭಾಳ ಖುಷಿ ಪಡ್ತಾಯಿದ್ದಾರೆ. Thank you.
ಇವಿಷ್ಟು ಅರುಣ್ ಅವರ ಪತ್ನಿಯ ಮಾತುಗಳು. ನಿಜಕ್ಕೂ ಕೂಡ ಅವರು ಭಾಳ ಖುಷಿಯ ಪಟ್ಟಿರುವಂಥ ಈ ಒಂದು ಕೆಲಸ ಆಗಿದೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ದಿಲೀಪ್ ಚೌಡಳ್ಳಿ, ಟಿವಿ ನೈನ್, ಮೈಸೂರು.
ನಿಜಕ್ಕೂ ಎಂಥ ಒಂದು ಸಂಭ್ರಮ, ಯಾಕಂದರೆ ಅವರ ಪತ್ನಿಯ ಮುಖದಲ್ಲಿದ್ದಂಥ ಆನಂದ ನೋಡಿದಂಥ ಸಂದರ್ಭದಲ್ಲಿ ಅನಿಸುತ್ತೆ, ಆ ಗ್ರೇಟ್ ಜೀವನ ಅನ್ನುವಂಥ ಮಾತು, ಸಾರ್ಥಕ ಆಯಿತು ಜೀವನ ಅನ್ನುವಂಥ ಒಂದು ಆ ಸಾರ್ಥಕತೆ ಆ ಮುಖದಲ್ಲಿ ಕಾಣ್ತಾ ಇತ್ತು.
ಸಂಭ್ರಮದ.